ತೋಟ ಸುತ್ತ ಯಾವುದೇ ಗಿಡಗಳನ್ನು ನೆಡಬಾರ್ದು,
ಅರಣ್ಯ ಸಸಿಗಳು
ನೆಡಬಾರ್ದು. ಮುನ್ನೂರು ಚಿಲ್ಲರೆ ಟೀಕ್ ಇದೆ ಸರ್ ಇಲ್ಲಿ, ಮುನ್ನೂರು ಚಿಲ್ಲರೆ ಟೀಕ್ ಇದೆ.
ಮುನ್ನೂರು
ಇದು ಒಂದು ಎಪ್ಪತ್ತು ಸಾವಿರ ಎಪ್ಪತ್ತೈದು ಸಾವಿರ ರೈತರು ಹೇಳ್ತಾರೆ.
ಅಲ್ಲ, ಈಗ ಕಟಿಂಗ್ ಕೊಟ್ಟ
ಸರಿನಪ್ಪ, ಅವ್ರು ಇದ್ ಮಾಡ್ಬೇಡಿ.
ಕೊಟ್ಬಿಟ್ಟಿದ್ದೀರ.
ಮೊನ್ನೆ ಒಂಬತ್ತು ಲಕ್ಷ ಕೊಟ್ಟ.
ಒಂಬತ್ತು
ಎಷ್ಟು ಯಾರು ತೋಟ ಮಾಡ್ತಾರೆ? ನಾನು ನಿಮ್ಮ ಚಾನಲ್ ಮುಖ ಹೇಳಕ್ಕೆ ಇಷ್ಟಪಡೋದು ಏನಪ್ಪ ಅಂತ ಹೇಳಿದ್ರೆ, ತೋಟ ಸುತ್ತ ಯಾವುದೇ ಗಿಡಗಳನ್ನು ನೆಡಬಾರ್ದು,
ಅದಕ್ಕೆ ಕೇಳಿ. ಅರಣ್ಯ ಸಸಿಗಳು
ನೆಡಬಾರ್ದು, ನೆಡಬಾರ್ದು.
ಅರಣ್ಯ ಗಿಡಗಳ
ನೀವು ನಟ್ಟಿದ್ದೀರಿ, ತೆಗ್ದಿದ್ದೀರಿ.
ಕಾರಣ ಗೊತ್ತಿಲ್ಲ ಅಲ್ಲ, ಈಗ ಈಗ ಇಲ್ಲಿ ಇಲ್ಲಿದೆಯಲ್ಲ, ಕಾಣ್ತಾ ಇದೆ ಎಲ್ಲ ಟೀಕೆಲ್ಲ ಇದೆ ನೋಡಿ.
ಹೇಳ್ತಾರೆ ಹೇಳ್ತಾರೆ ಹೇಳಿ ಹೇಳಿ ಸರ್.
ಕಾರಣ ಏನು ಅಂದರೆ, ನೀವೇನು ನೆಡ್ತೀರೋ ಅದ್ರ ಪಕ್ಕದಲ್ಲಿ ತೆಂಗಿರ್ತದೆ, ಅಡಿಕೆ ಇರ್ತದೆ, ಅಥವಾ ಬೇರೆ ಕ್ರಾಪ್ ಇರ್ತದೆ.
ಓಕೆ.
ಬಿಟ್ವೀನ್ ಟ್ವೆಂಟಿ ಫೀಟ್ಸ್ಗಂತ ಏನೂ ಕೊಡಲ್ಲ, ಅದು
ಇಪ್ಪತ್ತಡಿವರೆಗೂ ಏನು ಬಿಟ್ಕೊಡೋದೇ ಇಲ್ಲ.
ಏನೂ ಬಿಟ್ಕೊಡಲ್ಲ. ಹಂಗಾಗಿ ಏನಾದ್ರು ರೈತರು ಅವರು ಯಾವುದಾದ್ರೂ ಫಾರೆಸ್ಟ್ರಿ ಮಾಡಬೇಕು ಅಂತ ಇಷ್ಟ ಇದ್ದರೆ, ಒಂದು ಎಕರೆ ಜಮೀನದೆ ಅಂತ ಇಟ್ಕೊಳ್ಳಿ, ಒಂದು ಕುಂಟೆಲಿ ಅವನು ಫಿಫ್ಟೀನ್ ಬೈ ಫಿಫ್ಟೀನು ಟೀಕ್ ಹಾಕಲಿ, ಒಂದೇ ಕುಂಟೆ ಮೂವತ್ತ್ಮೂರು ಅಡಿಗೆ ಹದಿನೈದು ಇಂಟು ಹದಿನೈದು ಎಷ್ಟು ಬರ್ತದೆ? ಹದಿನೈದು ಸಾವಿರದ ಎಂಬತ್ತೊಂಬತ್ತು ಇಂಟು ಹದಿನೈದು ಗುಣಿಸಪ್ಪ, ಎಂಬತ್ತೊಂಬತ್ತು ಡಿವೈಡೆಡ್ ಬೈ ಹದಿನೈದು.
ಸಾವಿರದ ಡಿವೈಡ್ ಬೈ ಹದಿನೈದು
ಹಾಂ, ಬೇಗ ಬೇಗ ಹೇಳ್ಬೇಕು.
ಸಾವಿರದ ಎಂಬತ್ತೊಂಬತ್ತು ಡಿವೈಡ್ ಬೈ
ಎಂಬತ್ತೊಂಬತ್ತು ಹದಿನೈದು,
ಎಪ್ಪತ್ತೆರಡು.
ಏಳು ಏಳು ಗಿಡ ಸಿಗುತ್ತೆ.
ಹ್ಮ್
ಹ್ಮ್
ಎಂಟು ಗಿಡ ಹಾಕೋಬೋದು. ಎಂಟು ಕೇಳಿಸ್ಕೊಂಡ್ರೆ ಸಾಕು, ಅವನು ಮೂವತ್ತು ವರ್ಷಕ್ಕೆ ಎಂಟು ಲಕ್ಷ ನೋಡ್ಬೋದು.
ಅಲ್ಲ, ನಿಮ್ಮ ಕಾನ್ಸೆಪ್ಟ್ ಸರಿ ಅದು.
ಸರ್
ಎಸ್,
ನೋಡಿ, ಯಾಕೆಂದ್ರೆ ಇಲ್ಲಿ ಅರಣ್ಯ ಗಿಡ ಇರೋದ್ರಿಂದ ಈ- ಈ ಮರ ಪ- ಫಲ ಬಿಟ್ಟಿಲ್ಲ.
ಇಲ್ಲಿ ನೋಡಿ, ಈಗ ನಾವು ಎಸ್ ಎಕ್ಸಾಂಪಲ್ ಕೃಷ್ಣಪ್ಪ ಹೇಳಿದ್ರಲ್ಲ ಹಂಗೆ ನೋಡಿ, ಇದಿದೆ ನೋಡಿ, ಆ ಮರಗಳಿವೆ ನೋಡಿ, ನೋಡಿ ಅಲ್ಲಿ ನೋಡಿ, ಅದು ನೋಡಿ, ಯಾವ
ಆ ಮರಗಳು ನೋಡಿ. ಹ್ಮ್ ಸತ್ಯ ಸರ್.
ಏ ಹಂಗಾರೆ ನಮ್ಮವೆಲ್ಲ ತರ್ಸ್ಬಿಡ್ಬೇಕು ಸುತ್ತರಿಗೆ ಮಾಡ್ಬಿಟ್ಟಿನಲ್ಲ ಅವೆಲ್ಲ ಸರ್, ಎಲ್ಲ ಬಾಗ್ಬಿಟ್ಟವ್ ಗಿಡ.
ಈಗಲೇ ತೆಗ್ಸ್ಬಿಡಿ, ಎಲ್ಲ ತೆಗ್ಸ್ಬಿಡಿ, ಈಗಲೇ ತೆಗ್ಸ್ಬಿಡಿ.
ನೋಡಿ, ಈ ಮರ ಒಳ್ಳೆ ಕರುವಾಗಿ ಚೆನ್ನಾಗಿದೆ, ಆದ್ರೂ ಬ- ಫಲನೇ ಇಲ್ಲ.
ಇಲ್ಲ, ಬಿಡಲ್ಲ ಬಿಡಲ್ಲ.
ಸರ್ ಈಗ ಸಾಕಷ್ಟು ಈಗ ಈಗ ನೀವು ಹೇಳ್ತಾ ಇರೋದು ತುಂಬಾ ಒಳ್ಳೆ ಕಾನ್ಸೆಪ್ಟು. ನಾವು ಕೂಡ ಸಾಕಷ್ಟು ಜನ ಅರಣ್ಯ ಇಲಾಖೆಯಲ್ಲಿ ತುಂಬಾ ಜನ ಬೇರೆ ಬೇರೆ ಇದ್ದಾರೆ, ಅವ್ರ ಎಕ್ಸ್ಪರ್ಟ್ಸ್ ನಮ್ ನೇಮ್ ಹೇಳಲ್ಲ ನಾನು ಅದನ್ನ. ಅರಣ್ಯ ಕೃಷಿ ಮಾಡಿ ಅರಣ್ಯ ಕೃಷಿ ಮಾಡಿ ಬಾರ್ಡ್ರಿಗೆ ಹಾಕಿ ಬಾರ್ಡ್ರಿಗೆ ಹಾಕಿ ಅಂತೇಳಿ ಇಲ್ಲಿ ಸರ್ಕಾರ ಮಾಡೋ ಕೆಲ್ಸನ ರೈತನ ಮೇಲೆ ಪ್ರೆಷರ್ ಮಾಡಿ ರೈತನ ಒಂದು ಜಮೀನಲ್ಲಿ ಮಾಡಿ ಮಾಡಿ ಅಂತ ಪ್ರೋತ್ಸಾಹ ಮಾಡ್ತಾರೆ.
ಗಿಡ
ಬಟ್ ಅವನು ಜಾಗನೂ ಕಳ್ಕಂತಾನೆ, ಅವನು ಬೆಳೆನ ನೀವ್ ಹೇಳ್ದಂಗೆ ಅದನ್ನು ಕಳ್ಕಂತಾನೆ. ಸೊ ಫೈನಲಿ ಅದನ್ನ ನೀವ್ ಹೇಳಿದ್ರಲ್ಲ, ಆ ಮೆಥಡ್ ತುಂಬಾ ಒಳ್ಳೇದಿದೆ.
ಹೌದು, ಯಾವ್ದಾದ್ರು ಮಾಡಿ.
ಸಪ್ರೇಟ್ ಒಂದ್ ಕುಂಟೆ ಇದ್ರಲ್ಲಿ ಮಾಡಿದ್ರೆ
ಈಗ ನಮ್ಮ ರೈತರು ಹೆಬ್ಬೆವು ಬೆಳಿಬೇಕು ಅಂತ ಆಸೆ ಇದೆ, ಒಂದು ಒಂದು ಅವ್ನಿಗೆ ಒಂದು ಎಕರೆ ಜಮೀನಿದೆ, ಬರೀ ಒಂದು ಕುಂಟೆಗೆ ಹಾಕೊಳ್ಳಿ, ಏಳು ಗಿಡ ಸಾಕು, ಏಳು ಗಿಡನೇ ಹಾಕ್ಲಿ, ಅದು ಹದಿನೈದು ಇಂಟು ಹದಿನೈದು ಹಾಕ್ಬೇಕು.
ಹಾ
ಅಥವಾ ರಕ್ತಚಂದನ ಹಾಕ್ತಾನೆ, ಒಂದು ಕುಂಟೆಗೆ ಹಾಕೊಳ್ಳಿ, ಅಲ್ಲಿ ಏನು ಬೆಳೆಯೋದು ಬೇಡ. ಬೇಕಾದ್ರೆ ಅದ್ರ ಒಳಗಡೆ ಕಾಫಿ ಮಾಡ್ಬೋದು, ಮನ್ಸು ಮಾಡಿದ್ರೆ ಅವನು
ಕರೆಕ್ಟ್.
ಕೊಕ್ಕೋ ಮಾಡುದು
ಕಾಫಿ ಮಾಡ್ಬೋದು, ಕೊಕ್ಕೋ ಮಾಡ್ಬೋದು, ಏಲಕ್ಕಿ ಮಾಡ್ಬೋದು, ಏನಾದ್ರು ಮಾಡ್ಬೋದು. ಬಟ್ ಇಲ್ಲಿ ಮಾಡಕ್ಕೆ ಹೋದರೆ ಎಸ್ಪೆಷಲಿ ನನ್ನ ಪ್ರಕಾರ ಏನು ನಮ್ಮ ಟೀಕ್ ಇದೆ ಅಂದರೆ ತೆಂಗಿನ ಜೊತೆಲಿ, ಅಡಕೆ ಜೊತೆಲಿ, ಅದು ಇಪ್ಪತ್ತರಿಂದ ಇಪ್ಪತ್ತೈದು ಅಡಿ ಫೈಟ್ ಮಾಡ್ತದೆ ಬೇರು, ಭಾರಿ ಫಾಸ್ಟಾಗಿ ಹೋಯ್ತದೆ ಟೀಕಂದು. ನಾನು ಅನುಭವ ಹೇಳ್ತಾ ಇರೋದು ನಾನು. ನಾವೀಗಾಗಲೇ ಎಲ್ಲ ರಿಮ್ ಸಿಲ್ವರ್ ಅಷ್ಟೇ ಮೋಸ್ಟ್ ಡೇಂಜರು, ಮಾಡಲೇಬಾರ್ದು.
ಸಿಲ್ವರ್ ಸರ್, ಸಿಲ್ವರ್ ಅಷ್ಟೇ.
ನಾವೆಲ್ಲ ತೆಗೆದಾಕ್ಬಿಟ್ಟು.
ನೋಡಿ, ಇಲ್ಲಿವರೆಗೂ ಅಡಿಕೆ ಗಿಡ ಸುಧಾ ಮಂಕಲ್ಲವೆ,
ಹಾಂ ನೋಡಿ, ಬರಲ್ಲ, ಯಾ ಕಾಯಿ ಬರಲ್ಲ,
ಬಾಯಿ ಬರಲ್ಲ. ನಾವು ಅವಕ್ಕಿಂದ ಸಿದ ಇದಕ್ಕೆ ಇದನ್ನ ಆ ಕಡೆ ಇದ್ದಂಗೆ ಇಲ್ಲ ಮಾಡ್ಬೋದು.
ಹಂಗೆ ಬರಲ್ಲ. ಅದರಿಂದ ನಾನು ರೈತರಿಗೆ ಕರೆ ಕೊಡೋದೇನು ಅಂತ ಹೇಳಿದ್ರೆ, ಯಾವುದೇ ಕಾರಣದಲ್ಲೂ ಯಾರೇ ಫಾರೆಸ್ಟರ್ ಹೇಳಿದ್ರು ಸುತ್ತ ನೆಡಬೇಡಿ. ಸುತ್ತ ಏನಾದ್ರು ನೆಡಬೇಕು ಅಂತ ಆಸೆ ಪಟ್ಟರೆ, ಬೇಲಿ ಮಾಡ್ಕೋಬೇಕು ಅನ್ನೋ ಇಷ್ಟ ಇದ್ದರೆ, ಈಗ ನಮ್ಮ ಸುಭಾಷ್ ಪಾಳೇಕರ್ ಅವರು ಹೇಳವ್ರೆ, ಉತ್ತರ ಕನ್ನಡ ಜಿಲ್ಲೆಗೆ ಹೋಗ್ಬಿಟ್ಟು ಅದು ಯಾವುದೋ ಉಪ್ಪಿನಕಾಯಿನ ಗಿಡ ಬರುತ್ತೆ, ಅದು ತಾಬಂದು ನಡಿ ಅಂತ. ಅದು ನಡಿ, ತೊಂದರೆ ಇಲ್ಲ. ಅದು ಉಪ್ಪಿನಕಾಯಿ ಬರುತ್ತೆ, ಬೇಲಿಂದ ಭದ್ರ ಮಾಡ್ತದೆ, ಈ ಥರ ಬರ್ತದೆ.
ಬೇಲಿ ಮಾತ್ರ ಹೈಟು ಹೈಟು ಹೋಗಲ್ಲ ಗಿಡ.
ಎಸ್, ಇಲ್ಲ ಬರಲ್ಲ, ತುಂಬ ಇದಾಗೋಯ್ತದೆ. ಅದು ಅದು ಮಾಡ್ಬೋದು. ಮುನ್ನೂರು ಚಿಲ್ಲರೆ ಟೀಕ್ ಇದೆ ಸರ್ ಇಲ್ಲಿ, ಮುನ್ನೂರು ಚಿಲ್ಲರೆ ಟೀಕ್ ಇದೆ ಎಲ್ಲ.
ಮುನ್ನೂರು
ಈಗ ಮೊನ್ನೆ
ಸರ್, ಟೀಕು ಒಳ್ಳೆ ಕಾಸ್ಟ್ ನೋಡಿ. ಇದು ಅವರೇಜ್ ಮರ ಇದು ಎಷ್ಟೋ ಬರುತ್ತೆ ಸರ್ ಇದು?
ಇದು ಹೋಯ್ತದೆ ಒಂದು ಎಪ್ಪತ್ತೈದು ಸಾವಿರಕ್ಕೆ ಹೋಯ್ತು.
ಮತ್ತೆ ಏನ್ ಲಾಸು?
ಇದು ಬೇರೆ ಮಾಡಿ ಅಂತ ನಾನು ಹೇಳ್ತಾ ಇರೋದು.
ಹಾಂ ಹಾಂ, ಬೇರೆ ಮಾಡಿದ್ರೆ
ಈಗ ನಿಮ್ಗೊಂದು ಇಪ್ಪತ್ತು ಎಕರೆ ಜಮೀನು ಅದ ಕಣ್ರಿ, ಹತ್ತು ಎಕರೆ ಜಮೀನು ಅದ, ಒಂದು ಎಕರೆ ಸಪ್ರೇಟ್ ಮಾಡಿ, ಟೀಕೆ ಸಪ್ರೇಟ್ ಮಾಡಿ.
ಹಾಂ ಹಾಂ ಹಾಂ, ಆ ರೀತಿ ಹೇಳ್ತಾ ಇದ್ರಿ. ಹಾಂ ನೋಡ, ಇದು ಒಂದು ಎಪ್ಪತ್ತು ಸಾವಿರ ಎಪ್ಪತ್ತೈದು ಸಾವಿರ ರೈತರು
ಒಂದ್ ಎಕರೆಲೆ ಸಪೋರ್ಟ್ ಮಾಡಿ ಅಂತ ಅವ್ರು ಹೇಳ್ತಾ ಇರೋದು.
ಅಲ್ಲ ಈಗ
ಇಲ್ಲಪ್ಪ, ಅವ್ರು ಇದ್ ಮಾಡ್ಬೇಡಿ ಅಂತ ಹೇಳ್ತಾ ಇಲ್ಲ, ಬೇರೆ ಬೆಳೆ ಇರೋದ್ ಕಡೆ ಮಾಡೋದ್ ಬೇಡ, ಸಪ್ರೇಟ್ ಮಾಡಿ ಅಂತ.
ಹೇಳ್ತಾ ಇದ್ದಾರೆ. ಹಾಂ ಹ್ಞೂ ಅದೇ ಅವ್ರು ಹೇಳಂಗೆ ಬೇರೆ ಸಪ್ರೇಟ್ ಒಂದು ಎರಡು ಮೂರು ಕುಂಟೆ, ಒಂದು ಹತ್ತು ಕುಂಟೆ ಬೇಕಾದ್ರೆ ಬೇಕು ಸಪ್ರೇಟ್ ಮಾಡ್ಕೊಳ್ಳಿ.
ನೀನ್ ಎಷ್ಟಾರ ಮಾಡ್ಕೋ, ಸಪ್ರೇಟ್
ಹಾಂ
ನೀವೇನಾರು ಮಾಡ್ಕೊಳ್ಳಿ,
ಮಾಡಿ.
ಹಾಂ,
ಐದೇ ಗಿಡ ಮಾಡ್ಬೇಕಾ, ಐದು ಹೆಬ್ಬೆ ಮಾಡಿ, ಐದು ಟೀಕ್ ಮಾಡಿ.
ಈಗ ಫಾರ್ ಎಕ್ಸಾಂಪಲ್ ನೋಡಿ, ಈ ತೆಂಗಿನ ಗಿಡ, ಈ ತೆಂಗಿನ ಗಿಡ ಸರಿಯಾಗಿ ಮಧ್ಯದಲ್ಲಿ ಇದ್ದಿದ್ರೆ ವರ್ಷಕ್ಕೆ ಮೂರ್ ಸಾವಿರ ಆದಾಯ ಕೊಡ್ತಾ ಇತ್ತು.
ಈಗ ನಮ್ಮದು ಮುನ್ನೂರು ಗಿಡ ಇದೆ ಸರ್ ಇಲ್ಲಿ ಟೀಕು. ಈಗ ಕೊಡ್ತಾ ಇಲ್ಲ, ಅದು
ಇಲ್ಲ, ಈ ಇಪ್ಪತ್ತು ವರ್ಷಕ್ಕೆ ಮೂರ್ ಸಾವಿರದಂಗೆ ಲಾಸ್ ಆಯ್ತದು.
ಲಾಸ್ ಆಯಿತು ಹಾಗೆ. ಬಟ್ ಇದು ಬರುತ್ತೆ, ಅದು ಬೇರೆ ಪ್ರಶ್ನೆ. ಇದು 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 ಅಲ್ಗಂಟೆ ಹೋಯ್ತದೆ ನೋಡಿ, ನೆರಳು, ಸೂರ್ಯನ ಕಿರಣ ಬೀಳಲ್ಲ. ಮುನ್ನೂರು ಗಿಡ ಇದೆ ಸರ್ ನಮ್ಮ ಹತ್ರ.
ನೀವೇನೇ ಹೇಳ್ತಾ ಇದ್ರಿ. ಹ್ಮ್
ಮುನ್ನೂರು ಗಿಡದಲ್ಲಿ ಈಗ ಒಂದು ಹತ್ತು ಗಿಡ ನಾವು ಕಟಿಂಗ್ ಕೊಟ್ಟಿದ್ದೀವಿ. ಕಟಿಂಗ್ ಕೊಟ್ಟ ಮೊನ್ನೆ ಒಂಬತ್ತು ಲಕ್ಷ ಕೊಟ್ಟ.
ಕೊಟ್ಬಿಟ್ಟಿದ್ದೀರಾ ಒಂಬತ್ತು.
ಏನು ಸರ್?
ಎಷ್ಟು ಟೀಕು? ಒಂಬತ್ತು ಲಕ್ಷ. ಒಂದು ಸುತ್ತಳತೆ ಎಂಟೂವರೆಯಿಂದ ಒಂಬತ್ತು ಅಡಿ ಇತ್ತು ಒಂದೊಂದು ಗಿಡ. ಒಂದೊಂದು ಲಕ್ಷದಂಗೆ ಕೊಟ್ಟು ಒಂದೊಂದು ಮರನ. ಈಗ ಮುನ್ನೂರು ಗಿಡ ಇದೆ ಅಂತ ಇಟ್ಕೊಳ್ಳಿ ನಮ್ಮದು. ಈಗಾಗಲೇ ಆಲ್ರೆಡಿ ನಮ್ಮ ಸ್ನೇಹಿತರುಗಳಂಗೆ ನಮ್ಗೆ ಈ ಥರದ ಒಂದು ಒಂದು ಇಪ್ಪತ್ತೈದು ಬಂದ್ಬಿಟ್ಟಿದೆ. ಇಪ್ಪತ್ತೈದು ಇಂಟು ಎಪ್ಪತ್ತು ಸಾವಿರ ಹಾಕೊಳ್ಳಿ, ಇಪ್ಪತ್ತು ಇಂಟು ಎಪ್ಪತ್ತು ಹಾಕೊಂಡ್ರು ಹದಿನಾಲ್ಕು ಲಕ್ಷ ಹದಿನೈದು ಲಕ್ಷಕ್ಕೆ ಹೋಗಿದೆ. ಬಟ್ ಇದು ಕಾಯ್ಬೇಕಾದ್ರೆ ಮೂವತ್ತು ವರ್ಷ ಕಾಯ್ಬೇಕು.
ಅಂದ್ರೆ ಈಗ ನೀವ್ ಹೇಳೋದು ತೆಂಗು ಇದ್ರೆ ಅಟ್ಲೀಸ್ಟ್ ಈ ಒಂದು ಇಪ್ಪತ್ತಡಿಗೆ ಬಾರ್ಡ್ರಿಗೆ ಹಾಕಬಹುದು, ಇಲ್ಲ ಅಂತಂದ್ರೆ ತೆಂಗಿನ ಪಕ್ಕನೆ ಯಾವ್ದೇ ಕಾರಣಕ್ಕೂ ಅರಣ್ಯ ಕೃಷಿ ಮಾಡಕ್ ಹೋಗ್ಬೇಡಿ ಅಂತ
ಹಾಕಬಹುದು. ಯಾವುದೇ ಭೂಮಿಲೂ ಅರಣ್ಯ ಕೃಷಿ ಮಾಡಬಾರ್ದು ಸರ್.
ಸಪ್ರೇಟೇ ಮಾಡ್ಬಿಟ್ರೆ ಇನ್ನು ಒಳ್ಳೇದು.
ಎಸ್ ಎಸ್.
ಇದು ಸರ್.